ಈಗ ತಮ್ಗೆಲ್ಲ ಕೂಡ ಗೊತ್ತಿರೋ ಹಾಗೆ ಈ ನಮ್ಮ ಭಾಗದಲ್ಲಿ ಏನು ನಮ್ಮ ತಾಲೂಕಿನಲ್ಲಿ ನಮ್ಮ ಜನರ ಬಹುದಿನಗಳ ಕನಸಾಗಿದ್ದಂಥದ್ದು ಏನು ನಮ್ಮ ಈ ಒಂದು ಮಾಗಡಿಯಿಂದ ಸೋಮವಾರಪೇಟೆವರೆಗೆ ರಾಜ್ಯ ಹೆದ್ದಾರಿ ಇತ್ತು. ಇದು ಅಗಲೀಕರಣ ಆಗ್ಬೇಕು, ಒಂದು ಒಳ್ಳೆಯ ರಸ್ತೆ ಆಗ್ಬೇಕು ಅಂತಕ್ಕಂಥ ಕನಸನ್ನ ನಾವೆಲ್ಲ ಚಿಕ್ಕ ವಯಸ್ಸಿನಿಂದ ಇಟ್ಕೊಂಡು ಬಂದಂಥದ್ದು. ಅದು ಇವಾಗ ಸದ್ಯಕ್ಕೆ ನೆರವೇರ್ತಕ್ಕಂಥ ಒಂದು ಸಂದರ್ಭ ಬಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇದು ಈಗ ಮಾಗಡಿಯಿಂದ ನಮ್ಮ ಸೋಮವಾರಪೇಟೆವರೆಗೆ ಒಂದು ಐದು ಜಿಲ್ಲೆಗಳ ಮೇಲೆ ಹಾದು ಹೋಗ್ತದೆ. ಒಂದು ಈಗ ಬೆಂಗಳೂರು ದಕ್ಷಿಣ ಅಂದ್ರೆ ರಾಮನಗರ, ಮಂಡ್ಯ, ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ ಮತ್ತೆ ಕೊಡಗು ಜಿಲ್ಲೆಗಳಿಗೆ ಸಂಪರ್ಕ ಸಾಧಿಸ್ತಕ್ಕಂಥ ಒಂದು ಮುಖ್ಯವಾದಂತ ರಸ್ತೆ ಇದು. ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿದೆ, ಇನ್ನೇನು ಮುಗಿಯ ಹಂತಕ್ಕೂ ಕೂಡ ಬಂದಿರತಕ್ಕಂಥದ್ದು. ಒಂದು ಕಡೆ ಇದು ಸಂತೋಷದ ವಿಚಾರ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಕಾಮಗಾರಿಯನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಸಮರ್ಪಕವಾಗಿ ಮತ್ತೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಒಂದನೇ ಒಂದು ವಿಚಾರ. ಎರಡನೇ ವಿಚಾರ ಏನಿದೆ ಇದರಲ್ಲಿ ಅಂತಂದ್ರೆ, ರೈತರಿಗೆ ಸಿಗ್ಬೇಕ ಏನು ಜಮೀನನ್ನ ಕಳ್ಕೊಟ್ರು ಕಳ್ಕೊಂಡ್ರು ಅಂದ್ರೆ ರಸ್ತೆಗೆ ಜಮೀನನ್ನ ಕೊಟ್ರು, ಅವ್ರಿಗೆ ಸೂಕ್ತ ಪರಿಹಾರ ಸಿಕ್ಕಿಲ್ಲ. ಆಮೇಲೆ ಕೊಟ್ಟಿರ್ತಕ್ಕಂಥ ಪರಿಹಾರದಲ್ಲೂ ಕೂಡ ಒಬ್ರಿಗೊಂದೊಂಥರ ಒಬ್ರಿಗೊಂದೊಂಥರ ಒಂದು ಊರಲ್ಲೇ ಅಕ್ಕಪಕ್ಕದ ಜಮೀನಿಗೆ ಒಬ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡೋದು, ಒಬ್ರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡೋದು, ಒಬ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದು, ಈ ತರ ಅವೈಜ್ಞ ಅದನ್ನು ಕೂಡ ಸರಿಯಾಗಿ ಒಂದು ವ್ಯವಸ್ಥಿತವಾದಂತ ಏಕರೂಪವಾದಂತ ಒಂದು ಪರಿಹಾರ ವ್ಯವಸ್ಥೆಯನ್ನ ಕೊಟ್ಟಿಲ್ಲ, ಮತ್ತೆ ಪರಿಹಾರನೇ ಕೆಲವ್ರು ಬಂದಿಲ್ಲ ಅಂತಕ್ಕಂಥದ್ದು ಎರಡನೇ ವಿಚಾರ. ಇನ್ನು ಮೂರನೇದು ಒಂದು ವಿಚಾರ ಏನಿದೆ ಅಂತಂದ್ರೆ, ಏನು ಕೆಶಿಪ್ ಕೆಲಸ ಮಾಡ್ತಕ್ಕಂಥ ಇಂಜಿನಿಯರ್ಗಳಾಗಿರ್ಬೋದು ಮತ್ತೆ ಕಾಂಟ್ರಾಕ್ಟರ್ಸ್ ಇಲ್ಲಿ ಸ್ಥಳೀಯ ರೈತರುಗಳ ಬಗ್ಗೆ ಮತ್ತೆ ಜನಪ್ರತಿನಿಧಿಗಳ ಮೇಲೆ ಮತ್ತೆ ಏನು ಸಾರ್ವಜನಿಕರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಮೂರು ವಿಚಾರ. ಈ ಮೂರು ವಿಚಾರಗಳನ್ನ ಇಟ್ಕೊಂಡು ಈಗ ನಮ್ಮ ಏನು ಸುವರ್ಣ ಕರ್ನಾಟಕ ರಕ್ಷಣೆ ವೇದಿಕೆ ನಮ್ಮ ಸೇನೆಯ ರಾಘವೇಂದ್ರ ಗೌಡ್ರು ಮತ್ತೆ ಅವರ ಏನು ಅವರ ಬಳಗ ಇದೆ ಅದು, ಮತ್ತೆ ರೈತರು ಮತ್ತೆ ಇಲ್ಲಿನ ಸಾರ್ವಜನಿಕರು ಮತ್ತೆ ಸ್ಥಳೀಯರು ಎಲ್ಲರೂ ಕೂಡ ಸೇರಿ ಇಲ್ಲಿ ಮೂರು ದಿವಸಗಳಿಂದ ಇವರು ಅಹೋರಾತ್ರಿ ಅಮರಣಾಂತ ಉಪವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಬಲರಾಮ್, ನಮಸ್ಕಾರ ಬಲರಾಮ್, ಆಮೇಲೆ ಮಾತಾಡ್ತೀನಿ ಸ್ವಲ್ಪ. ಆ, ಇಲ್ಲ ಇಲ್ಲ ಇಲ್ಲ, ಬೇರೆ ಕಡೆ ಇದ್ದೀನಿ, ಮಾತಾಡ್ತೀನಿ.
ಊಟ ಮಾಡಿಲ್ಲ ಮೂರು ದಿವಸದಿಂದ ಯಾರು ಕೂಡ, ಊಟ ನೀರು ಎಲ್ಲವನ್ನು ಕೂಡ ತ್ಯಜಿಸಿ ಈ ತಾಯಿ ಎಪ್ಪತ್ತಾರು ವರ್ಷ ಊಟ ಮಾಡಿ ಮೂರು ವರ್ಷ ಮೂರು ದಿನ ಆಗಿದೆ. ಮೂರು ದಿವಸದಿಂದ ಪಾಪ ಅವ್ರಿಗೆ ಎಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಬರಬೇಕು ಸರ್ಕಾರದಿಂದ ಅಂತ ಹೇಳಿ ಹೇಳ್ತಾರೆ. ಅವರು ಈ ವಯಸ್ಸಿನಲ್ಲಿ ಅವ್ರಿಗಾಗಲೇ ಎಷ್ಟು ವರ್ಷ, ಎಪ್ಪತ್ತಾರು ವರ್ಷ ಈಗಾಗ್ಲೇ ಎಪ್ಪತ್ತಾರು ವರ್ಷದಲ್ಲಿ ಉಪವಾಸ ಮಾಡಿ ಪರಿಹಾರ ತಗೋಬೇಕಾದಂತ ಪರಿಸ್ಥಿತಿ ಬಂದ್ ನಿಂತಿದೆ ಅಂದ್ರೆ ಇದು ಆ ಬಹುಶಃ ನಾನು ಇದಕ್ಕೆ ಏನ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಹ ಈ ತರ ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ನಾನು ಬೆಳಿಗ್ಗೆ ವಿಚಾರ ನನಗೆ ಮೊನ್ನೆ ವಿಚಾರ ಗೊತ್ತಾಯ್ತು. ಬೆಳಿಗ್ಗೆ ನಾನು ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ. ಭೇಟಿ ಕೊಟ್ಟು ಎ ಸಿ ಮೇಡಮ್ ಹತ್ರ, ನಮ್ಮ ಸಕಲೇಶ್ಪುರ ಎ ಸಿ ಮೇಡಮ್ ಅವ್ರ ಹತ್ರ ಮಾತನಾಡಿದೆ. ಅವರು ಬಹಳ ಸೌಜನ್ಯಯುತವಾಗಿ ಪಾಪ ಮಾತನಾಡಿ ಇಲ್ಲಿ ಸಮಸ್ಯೆಗಳ ಬಗ್ಗೆ ತಿಳ್ಕೊಂಡಿದ್ದಾರೆ ಅವ್ರು ಆಲ್ರೆಡಿ. ಹಿಂಗೆ ಹಿಂಗಿದೆ ಸರ್ ವಿಚಾರ, ಈ ತರ ಈ ತರ ಸಮಸ್ಯೆಗಳಿದೆ, ನಾನು ಶುಕ್ರವಾರ ಬರ್ತೀನಿ, ಕೆಶಿಪ್ ಅಧಿಕಾರಿಗಳನ್ನು ಕೂಡ ಕರ್ಕೊಂಡ್ ಬರ್ತೀನಿ, ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ ಅಲ್ಲಿಗೆಲ್ಲ ಭೇಟಿ ಮಾಡೋಣ, ಆಯಾಯ ಊರಿನಲ್ಲೇ ಅವ್ರವ್ರನ್ನ ಕರೆದು ಅದಕ್ಕೆ ಪರಿಹಾರದ ವ್ಯವಸ್ಥೆ ಆಗ್ಬೇಕಾ, ಮತ್ತೆ ಅವೈಜ್ಞಾನಿಕವಾಗಿ ರಸ್ತೆ ಆಗಿದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡೋಣ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ರು. ಅದ್ರ ಜೊತೆಗೆ ಕೂಡಲೇ ಈಗ ತಹಶೀಲ್ದಾರನ್ನ ಮತ್ತೆ ನಮ್ಮ ಇವರು ಕೆಶಿಪ್ ಇ ಮೇಡಮ್ ಅವ್ರಿಗೆ ಮತ್ತೆ ನಮ್ಮ ಎ ಡಬ್ಲ್ಯೂ ಅವ್ರನ್ನ ಇವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಅವರು ಕೂಡ ಈಗ ಈ ಧರಣಿ ಕೂತಿದ್ದಂತ ಸ್ಥಳಕ್ಕೆ ಬಂದಿದ್ದಾರೆ. ಇವಾಗ ಬಂದು ಅವ್ರ ಜೊತೆ ಎಲ್ಲ ಮಾತನಾಡಿದ್ದಾರೆ. ಮಾತನಾಡಿ ಇದನ್ನ ನಾವು ಶೀಘ್ರದಲ್ಲಿ ಪರಿಹಾರ ಮಾಡ್ಕೊಡ್ತೀವಿ. ಆಮೇಲೆ ಏನು ಅವೈಜ್ಞಾನಿಕ ಈಗ ಯಾಕೆ ಈ ಮಟ್ಟಕ್ಕೆ ಹೋಗಿದೆಯಪ್ಪ ಅಂತಂದ್ರೆ, ಈ ರಸ್ತೆ ಈಗ ನಾವೇನ್ ಸಿದ್ದಾಪುರ ಗೇಟ್ ಅಂತ ನಿಂತಿ ಕೂತಿದ್ದೀವಿ, ಇಲ್ಲಿ ಮೂರ್ ತಿಂಗಳಿನಲ್ಲಿ ಮೂರು ಆಕ್ಸಿಡೆಂಟ್ ಆಗಿ ಮೂರು ಸಾವಾಗಿದೆ. ಇನ್ನ ಕೈ ಕಾಲು ಕಳ್ಕೊಂಡಿರ್ತಕ್ಕಂಥದ್ದು ಹೆಚ್ಚು, ಹತ್ತಕ್ಕೂ ಹೆಚ್ಚು ಪ್ರಕರಣಗಳಾಗಿದೆ. ಬಟ್ ಇಲ್ಲಿ ಪ್ರಾಣ ಕಳ್ಕೊಂಡಂಥದ್ದೇ ಫ್ಲಾಟಲ್ಲೇ ನಾಲ್ ಮೂರು ಪ್ರಕರಣಗಳಾಗಿರ್ತಕ್ಕಂಥದ್ದು. ಹಾಗಾಗಿ ಅದು ಪಾಪ ಆಕ್ಸಿಡೆಂಟ್ ಮಾಡ್ದೊಂದು ತಪ್ಪಲ್ಲ, ಈಗ ತೀರ್ಕೊಂಡವ್ರದ್ದು ತಪ್ಪಲ್ಲ. ಅದಕ್ಕೆ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಕೆಶಿಪ್ ಅಧಿಕಾರಿಗಳು. ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿರೋದು ಹಿಂದೆ ಯಾವಾಗ್ಲೂ ಆಗ್ತಿರ್ಲಿಲ್ಲ ಈ ತರ. ಮೂರ್ ತಿಂಗಳು ಮೂರ್ ಸಾವಾಗಿದೆ. ಇದಕ್ಕೆ ನೇರವಾಗಿ ನಾನು ಅವ್ರನ್ನೇ ಹೊಣೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿವಸದಲ್ಲಿ ಇದನ್ನ ಏನಾದ್ರು ಸರಿ ಮಾಡ್ಲಿಲ್ಲ, ಈ ಅವೈಜ್ಞಾನಿಕ ಏನ್ ಕೆಲಸ ಮಾಡಿದರೆ ಇದನ್ನೆಲ್ಲ ಸರಿ ಮಾಡ್ಲಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ಇವತ್ತು ನಮ್ಮ ರಕ್ಷಣಾ ಸೇನೆಯವರು ಏನ್ ಹೋರಾಟ ಮಾಡ್ತಿದ್ದಾರೆ ಅವ್ರ ಜೊತೆಗೆ ನಾನು ಕೂಡ ಸೇರಿ ಇಡೀ ನಮ್ಮ ಈ ಭಾಗದ ಎಲ್ಲ ರೈತರು, ನಮ್ಮ ಸಾರ್ವಜನಿಕರು ಏನಿದ್ದೀವಿ ಎಲ್ರು ಕೂಡ ದೊಡ್ಡ ಹೋರಾಟಕ್ಕೆ ನಾವೆಲ್ಲರೂ ಮುಂದಾಗ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೆಶಿಪ್ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಕಂದಾಯ ಅಧಿಕಾರಿಗಳಿಗೂ ಕೂಡ ನಾನು ತಿಳಿಸ್ಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈಗ ಅವರೆಲ್ಲ ಬಂದು ಈಗ ಸರಿ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾನು ಕೂಡ ನಮ್ಮ ಏನು ಉಪವಾಸ ನಿರತರಿದ್ರು ಅವ್ರಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯಮಾಡಿ ಇವತ್ತಿಗೆ ಮೂರನೇ ದಿವಸ ಆಗಿದೆ, ಯಾಕೆಂದ್ರೆ ತಮ್ಮ ಮನವಿ ಸರ್ಕಾರದ ಗಮನಕ್ಕೆ ಬಂದಿದೆ. ಹಾಗಾಗಿ ಅಧಿಕಾರಿಗಳು, ತಹಶೀಲ್ದಾರ್ ಮೇಡಮ್ ಬಂದಿದ್ದಾರೆ, ಅಲ್ಲಿ ಕೆಶಿಪ್ ಇಂದ ಅಧಿಕಾರಿಗಳು ಮೇಡಮ್ ಬಂದಿದ್ದಾರೆ, ಅವ್ರ ಗಮನಕ್ಕೆ ಬಂದಿದೆ. ಇವತ್ತಿಗೆ ನಿಮ್ಮ ಉಪವಾಸವನ್ನ ನೀವು ಮುಕ್ತಾಯಗೊಳಿಸಿ ಕೈ ಬಿಟ್ಟು ಆ ಶುಕ್ರವಾರದ ತನಕ ಅವ್ರಿಗೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ತಮ್ಮಲ್ಲೂ ಕೂಡ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.